ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ದಶರಥ ಸುಮಿತ್ರಾ ಫೋಟೋನ ಡೀಪಾಗಿ ನೋಡ್ತಾ ಇರಬೇಕಾದ್ರೆ ಅದನ್ನು ನೋಡಿದಂಥ ಸಿದ್ದು ಬಂದು, ಏನು ಮಾವ ಈ ಥರ ಡೀಪಾಗಿ ಅತ್ತೆ ಫೋಟೋನ ನೋಡ್ತಾ ಇದ್ದೀರಲ್ಲ, ಏನು ಅತ್ತೆ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ ಅಂತ ಹೇಳ್ತಾ ಇರ್ತಾನೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಅವಳ ಮೇಲೆ ಪ್ರೀತಿ ಯಾವತ್ತೂ ನನಗೆ ಕಡಿಮೆ ಆಗಿಲ್ಲ, ಯಾಕೋ ಅವಳು ತುಂಬ ನೆನಪಾಗ್ತಾ ಇದ್ದಾಳೆ, ಅದರಲ್ಲಿ ನಾಳೆ ನಿಮ್ಮ ಅತ್ತೆದು ಬರ್ತಡೇ ಇದೆ ಗೊತ್ತಾ ಸಿದ್ದು, ಯಾವತ್ತೂ ಸಹ ಅವಳು ನನ್ನ ಬರ್ತಡೇ ಮಾಡಿ ಅಂತ ಕೇಳಿಲ್ಲ, ನಾನೇ ಯಾಕೆ ಬಾಯ್ಬಿಟ್ಟು ಕೇಳಿದ್ರು ಸಹ ನನಗೆ ಯಾಕ್ರಿ ಬರ್ತಡೇ ಅಂತ ಹೇಳ್ತಾಳೆ, ಆದರೆ ನನಗೆ ಯಾಕೋ ಅವಳು ಬರ್ತಡೇ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿದೆ ಸಿದ್ದು ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ಓ ಎಸ್, ಹಾಗಾದರೆ ಅತ್ತೆ ಬರ್ಡೇನ ತುಂಬ ಜೋರಾಗಿ ಮಾಡೋಣ, ಅದು ಸರ್ಪ್ರೈಸಾಗಿ ಮಾಡೋಣ, ಯಾರಿಗೂ ಹೇಳೋದು ಬೇಡ, ಅತ್ತೆಗೆ ಗೊತ್ತಾಗಬಾರ್ದು, ನಾವೇ ಮನೆಯವರೆಲ್ಲರೂ ಸೇರಿಕೊಂಡು ಮಾಡೋಣ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ, ಓ ಎಸ್ ಹಾಗೆ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಹಾಗಾದರೆ ಅತ್ತೆ ಎಲ್ಲಿ ಅಂತ ಕೇಳ್ತಾ ಇರಬೇಕಾದ್ರೆ ಅವಳು ದೇವ್ರ ಹತ್ರ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ತುಂಬ ಶಾಕಾಗಿ, ಏನು ದೇವ್ರ ಹತ್ರ ಅಂತ ಸಿದ್ದು ಹಾಗೆ ನಿಂತ್ಕೊಬಿಡ್ತಾನೆ. ಆವಾಗ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಸಿದ್ದು ಅದು ಅವಳು ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಹೇಳಕ್ಕೆ ಬಂದೆ, ಬಟ್ ಬಾಯ್ ತಪ್ಪಿ ಏನು ಅಂದೆ ಅಂತಂದಾಗ, ಸರಿ ಮಾವ ಬರ್ತೀನಿ ಅಂತ ಅಂದ್ಬಿಟ್ಟು ಸಿದ್ದು ಮಾವನಿಗೊಂದು ಜಿಂಟ್ಬಿಟ್ಟು ನಗಾಡ್ಕೊಂಡು ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಸುಮಿತ್ರಾ ಮತ್ತು ಶಾರದಾ ಇಬ್ಬರು ಸಹ ದೇವಸ್ಥಾನಕ್ಕೆ ಬಂದಿರ್ತಾರೆ. ಅವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಆ ನೂಲು ಕೊಡಿಲ್ಲಿ ಮರಕ್ಕೆ ಸುತ್ತಬೇಕು ಅಂತ ಅಂದಾಗ, ಅಲ್ಲ ಅಮ್ಮ ಈ ಮರಕ್ಕೆ ಏನಾದರೂ ಹರಕೆ ಮಾಡ್ಕೊಂಡಿರ್ಬೇಕಾ, ಹಾಗಿದ್ರೆ ಮರಕ್ಕೆ ನೂಲನ್ನ ಸುತ್ತಬೇಕು, ನೀವೇನು ಹರಕೆ ಮಾಡ್ಕೊಂಡಿದ್ರಿ ಅಂತ ಅಂದಾಗ, ಹೌದಮ್ಮ ನಾನು ನನ್ನ ಮುದ್ದು ಶಾರದಾ, ನನ್ನ ಮನೆಗೆ ಬಂದಿರೋ ಮಗಳಾಗಿ ಬಂದಿರೋ ನನ್ನ ಮುದ್ದು ಶಾರದಾಗೋಸ್ಕರ ನಾನು ಹರಕೆ ಕಟ್ಕೊಂಡಿದ್ದೆ ಅಂತ ಅಂದಾಗ ಆ ಮಾತನ್ನ ಕೇಳಿ ಶಾರದಾ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಮತ್ತೆ ಶಾರದಾ ಶಾಕಾಗಿ, ಅಮ್ಮ ಯಾರ ಬಗ್ಗೆ ನನ್ನ ಬಗ್ಗೆ ಕೇಳಿದ್ರ ಅಂದಾಗ, ಹ್ಞೂ ಪುಟ್ಟ, ಏಕೆಂದರೆ ನಮ್ಮ ಮನೇಲಿ ದುಡ್ಡು ಕಳೆದಾಗ ಮನೆಯವರೆಲ್ಲರೂ ಸಹ ನಿನ್ನ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ರು, ಅವಾಗ ನನಗೆ ತುಂಬ ಬೇಜಾರಾಗ್ತಿತ್ತು, ಆದರೆ ನನ್ನ ಕರಳು ಹೇಳ್ತಿತ್ತು ಯಾವುದೇ ಕಾರಣಕ್ಕೂ ಸಹ ನೀನು ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನ ಶಾರದಾ ನನ್ನ ಮಗಳು ಈ ಥರ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತಿತ್ತು. ಅವಾಗ ದೇವರಿಗೆ ನಾನು ಹರಕೆ ಮಾಡ್ಕೊಂಡಿದ್ದೆ, ಇವಾಗ ನನ್ನ ಪ್ರಾರ್ಥನೆ ಅನ್ನೋದು ಈಡೇರಿಸಿದೆ, ಅದಕ್ಕೋಸ್ಕರ ನಾನು ನಿನ್ನನ್ನು ಹಠ ಮಾಡಿ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದೀನಿ, ಇವಾಗ ನಾವು ಹರಕೆನ ತೀರಿಸ್ಬೇಕಲ್ವ ಪುಟ್ಟ ಅಂತ ಅಂದಾಗ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಮತ್ತೆ ಶಾರದಾ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಅಮ್ಮ ಜಗತ್ತಲ್ಲಿ ನನಗೋಸ್ಕರ ಒಂದು ಹರಕೆ ಕಟ್ಕೊಳ್ಳೋ ಜೀವ ಇದೆ, ಹರಕೆ ಕಟ್ಕೊಂಡಿರೋ ಜೀವ ಇದೆ ಅಂತ ಆದರೂ ನೀವು ಇದನ್ನು ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸುಮಿತ್ರ ಸಮಾಧಾನ ಮಾಡ್ಕೋ ಪುಟಾಣಿ, ನೀನು ಈ ಥರ ಎಲ್ಲ ಹೇಳ್ತಿದ್ಯಲ್ಲ, ಯಾವುದು ಕರ್ಹರು ಏನು ಕರ್ಹರು ಅಂತ ಹೇಳ್ತಿದ್ಯಲ್ಲ, ಇದನ್ನೆಲ್ಲ ಡಿಸೈಡ್ ಮಾಡೋದು ಅಲ್ಲಿ ಮೇದೆ ಮೇಲಿದ್ದಾರಲ್ಲ ಅವರು, ಅದಕ್ಕೆ ನಾವಲ್ಲ ಅಂತ ಹೇಳ್ತಾ ಇರ್ತಾಳೆ. ಆ ದೇವ್ರು ಇದನ್ನೆಲ್ಲ ಎಲ್ಲ ನೋಡ್ಕೋತಾನೆ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ನನ್ನ ಪಾಲಿಗೆ ನೀವೇ ದೇವರಮ್ಮ ಅಂತ ಅಂದಾಗ ನನ್ನನ್ನು ಹೊಗಳಿದ್ದೆ ಸಾಕು, ಯಾವಾಗಲೂ ಸಹ ಈ ಕಣ್ಣಲ್ಲಿ ನೀರು ಬರೋಕ್ಕೆ ಕಾಯ್ತಾ ಇರುತ್ತೆ ಅಲ್ವಾ ಅಂತ ಕಣ್ಣೀರು ಒರೆಸ್ಬಿಟ್ಟು ಮೊದಲು ನನ್ನನ್ನು ನನ್ನ ಮಗಳನ್ನ ನೂರು ಕಾಲ ಸದಾಕಾಲ ಇಟ್ಟಿರೋ ದೇವ್ರೆ ಅಂತ ಬೇಡ್ಕೊ, ಬೇರೆಯವ್ರ ಸುಖನೇ ಬಯಸ್ಬೇಡ ಅಂತ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಇವಾಗ ಅಳಬೇಡ ಆಯಿತಾ, ಕಣ್ಣೀರು ಒರೆಸ್ಕೊಪುಟ್ಟ, ನಾನು ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ, ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವಸ್ಥಾನನ ಹಾಗೆ ಶಾರದಾ ನೋಡ್ತಾ ಇರ್ತಾಳೆ.
ಆದರೆ ನವೀನ ಮಾತ್ರ ಇವರಿಬ್ಬರನ್ನು ಗುರಾಯಿಸ್ಕೊಂಡು ಹಾಗೆ ಮಣ್ಣ ಇಟ್ಕೊಂಡು ಕಾರಿಗೆ ನಂಬರ್ ಕಾಣಬಾರ್ದು ಅಂತ ಅಳಿಸ್ತಾ ಇರ್ತಾನೆ. ಹಾಗೆ ಅದನ್ನು ಅಳಿಸಿ ಕೈ ತೊಳ್ಕೊಂಡು ಹಾಗೆ ಶಾರದನ್ನ ಗುರಾಯಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರ ಮತ್ತು ಶಾರದಾ ಇಬ್ಬರು ಸಹ ಭಕ್ತಿಯಿಂದ ಅರಳಿಕಟ್ಟೆಗೆ ದಾರ ಸುತ್ತಿ ಪೂಜೆ ಮಾಡ್ತಾ ಇರ್ತಾರೆ. ಅವಾಗ ನವೀನ್ ಫ್ರೆಂಡ್ ಹೇಳ್ತಾ ಇರ್ತಾನೆ, ಏನು ಸೇಟು ಗೀಡು ಅಂತೆಲ್ಲ ಹೇಳ್ತಿದ್ಯಾ, ಇದು ನನ್ನ ಕಾರು ಕಣೋ ಅಂದಾಗ, ಏಯ್ ಸುಮ್ಮನೆ ಕುತ್ಕೊಳ್ಳೋ, ಏನೂ ಆಗಲ್ಲ, ಕೆಸರು ಬೇರೆ ಹಚ್ಚಿದನಲ್ಲ ಯಾರಿಗೂ ಗೊತ್ತಾಗಲ್ಲ, ಇವರಿಬ್ರು ಮಾತ್ರ ಅಲ್ಲ ನನ್ನನ್ನು ಯಾರ್ಯಾರು ಅವಮಾನ ಮಾಡಿದಾರೆ ಅವ್ರ ಮೇಲೆಲ್ಲ ನಾನು ಸೇಟು ತೀರಿಸ್ಕೊಂಡೆ ತೀರಿಸ್ಕೊತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ನವೀನ್ ಫ್ರೆಂಡ್ ಹೇಳ್ತಾ ಇರ್ತಾನೆ, ಏ ಇದೆಲ್ಲ ಬೇಡ ಕಣೋ, ಇನ್ನೊಂದ್ಸಲ ಯೋಚನೆ ಮಾಡು ಅಂತಂದಾಗ, ಮೊದಲು ಈ ಮನೆ ಹೆಂಗಸ್ರನ್ನ ಮುಗಿಸ್ತೀನಿ, ಆಮೇಲೆ ತನ್ ತಾನಾಗೆ ಗಂಡಸರು ದಾರಿಗೆ ಬರ್ತಾರೆ, ಒಬ್ರನ್ನೂ ಬಿಡಲ್ಲ ಅಂದಾಗ, ಬೇಡ ಕಣೋ ಪೊಲೀಸಿಗೆ ಗೊತ್ತಾದರೆ ದೊಡ್ಡ ತುಂಬ ತೊಂದರೆ ಆಗುತ್ತೆ ಅಂದಾಗ, ಗೊತ್ತಾಗ್ದಂಗೆ ಏನೋ ಏನೋ ಮಾಡ್ತೀನಿ, ಇವಾಗ ಏನಿದ್ರು ನಾನು ಯೋಚನೆ ಎಲ್ಲ ಮಾಡಲ್ಲ, ಈಗ ಏನಿದ್ರು ಆಕ್ಷನ್ ಮಾಡೋದಷ್ಟೇ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರನ ಕುಂಕುಮ ಸರಿ ಮಾಡಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಪುಟಾಣಿ, ಕೆಲವೊಮ್ಮೆ ನಮ್ಮದು ಓರೆ ಕೋರೆ ಸರಿ ಮಾಡೋಕ್ಕೆ ನಿನ್ನಂಥ ಮಗಳು ಜೊತೇಲಿ ಯಾವಾಗಲೂ ಇದ್ದೇ ಇರ್ತಾಳೆ ಅಲ್ವಾ ಅಂತ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನವೀನ ತುಂಬ ಕೋಪ ಮಾಡಿಕೊಂಡು ಮುಖಕ್ಕೆ ಕರ್ಚಿಪ್ನ ಕೊಟ್ಕೊಂಡು ಅವ್ರನ್ನ ಆಕ್ಸಿಡೆಂಟ್ ಮಾಡೋಕ್ಕೆ ರೆಡಿ ಆಗ್ತಾ ಇರ್ತಾನೆ. ಹಾಗೆ ಇಬ್ಬರು ನಗ್ನಗ್ತಾ ಮಾತಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅದನ್ನು ನೋಡಿದ ನವೀನ ಮತ್ತು ಅವನ ಫ್ರೆಂಡು ಗಾಡಿ ಹತ್ತಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಪಾಲಾಕ್ಷ ಈ ಕಡೆ ಜ್ಯೋತಿ ಹಾಗೂ ಪಾರಿಜಾತ ಮಾತಾಡೋದನ್ನ ಕದ್ದು ಕೇಳಿಸ್ಕೊಂಡಂಥ ವೈಕುಂಠ ಅದನ್ನೆಲ್ಲ ನೆನೆಸ್ಕೊಂಡು ತುಂಬ ಶಾಕಾಗಿ ದೇವಸ್ಥಾನ ಹಿಂದೆ ನಿಂತಿರ್ತಾನೆ. ಹಾಗೆ ಕೇಳಿಸ್ಕೊಂಡು, ಎಲ್ಲ ಬಂಪರ್ ನನ್ನ ಮಗನೇ, ಹಾಗಾದರೆ ದಶರಥ ಸರ್ ಮಗಳು ಇನ್ನೂ ಬದುಕೇ ಇದ್ದಾಳ, ಇಂಥ ಕಟುವಾದ ಸತ್ಯನ ಎದೆಲೆ ಬಚ್ಚಿಟ್ಕೊಂಡನಲ್ಲ ಈ ನನ್ನ ಮಗ ಅಂತ ಬೈಕತ್ತಾ ಇರ್ತಾನೆ. ಹಾಗೆ ಮತ್ತೊಂದು ಕಡೆ ಪಾಲಾಕ್ಷ ಬೇಜಾರು ಮಾಡ್ಕೋಬೇಡ ಮಗಳೇ ಅಂತ ಜ್ಯೋತಿಕನ ಹತ್ರ ಹೇಳ್ತಾ ಅವಳನ್ನ ಹುಡುಕೇ ಹುಡುಕ್ತೀನಿ ಅಂದಾಗ, ನೋಡು ಪಾಲಾಕ್ಷ, ಆದಷ್ಟು ಬೇಗ ನೀನು ಹುಡುಕೇ ಹುಡುಕ್ಲೇಬೇಕು, ನೀನು ಹುಡುಕ್ತೀನಿ ಅಂತ ಹೇಳ್ಕೊಂಡು ಕುತ್ಕೋಬೇಡ, ಅದ್ರ ಬದಲು ಯಾರಾದರೂ ಇವಳೇ ದಶರಥ ಮಗಳು ಅಂತ ಯಾರು ತಂದು ಬೇರೆಯವ್ರನ್ನ ನಿಲ್ಲಿಸಿದ್ರೆ ಏನು ಮಾಡೋದು ಅಂತ ಅಂದಾಗ ಶಾಕಾಗಿ ಪಾಲಾಕ್ಷ ಪಾರಿಜಾತ ಮುಖನ ನೋಡ್ತಾ ಇರ್ತಾನೆ. ಆಗ ಮತ್ತೆ ಕೋಪ ಮಾಡ್ಕೊಂಡು ಪಾರಿಜಾತ ಹೇಳ್ತಾ ಇರ್ತಾಳೆ, ಇಡೀ ಆಸ್ತಿಗೆಲ್ಲ ಗೋಲ್ಡಿ ಅಷ್ಟೇ ಯಜಮಾನಿ ಆಗಬೇಕು, ಆಮೇಲೆ ಅವಳು ಬಂದು ಯಜಮಾನಿ ಆದರೆ ಅದು ಚೆನ್ನಾಗಿರಲ್ಲ ಅಂತ ಅಂದಾಗ, ಆ ಥರ ಎಲ್ಲ ಆಗೋಕ್ಕೆ ಸಾಧ್ಯ ಇಲ್ಲ ಬಿಡಿ ಅಮ್ಮ, ಯಾಕೆಂದರೆ ಅವನ ಮಗಳು ಬದುಕಿದ್ದಾಳೆ ಅಂತ ನಮ್ಮ ಮೂರು ಜನಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಂತ ಅಂದಾಗ ಆ ಮಾತನ್ನ ಕೇಳಿ ವೈಕುಂಠ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ನೋಡಿ ಅಮ್ಮ, ಹಾಗೆ ದಶರಥನ ಮಗಳು ಲಕ್ಷ್ಮೀಪುರದಲ್ಲಿ ಅವ್ರ ರಿಲೇಷನ್ನ ಯಾರೋ ಮದುವೆ ಆಗಿದ್ದಾಳೆ ಅಂತ ಗೊತ್ತು, ನಾನು ಮಾತ್ರ ಹೋಗಿದ್ನಲ್ವ, ವಿಷಯ ನನಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಿಲ್ಲ ಬಿಡಿ, ಹಾಗೆ ಇನ್ನೊಂದು ಸಲ ಹೋಗಿ ನೋಡ್ಕೊಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಆ ಮಾತನ್ನೆಲ್ಲ ಕೇಳಿ ಇಲ್ಲಿ ನಗಾಡ್ತಾ ಇರ್ತಾನೆ. ಆದರೆ ಈ ಕಡೆ ಜ್ಯೋತಿಕ ತುಂಬ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂದಾಗ ಅದು ನನಗೆ ಚೆನ್ನಾಗಿ ಗೊತ್ತಮ್ಮ, ಆದರೆ ಏನು ಮಾಡಲಿ, ಸ್ವಲ್ಪ ಟೈಮ್ ಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಹಾಗೆ ಮತ್ತೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಊರಿಗೆ ಬಂದವಳು ನೀರಿಗೆ ಬರ್ದಲೇ ಇರ್ತಾಳ, ಬೆಂಗಳೂರಿಗೆ ಬಂದವಳು ನಮ್ಮ ಕಣ್ಣಿಗೆ ಬೀಳ್ದಲೇ ಇರ್ತಾಳ, ಹುಡ್ಕೋಣ ಅನ್ಬೇಕಾದ್ರೆ ಲೈಟಾಗಿ ತಗೋಬೇಡಿ ವಿಷಯನ ಅಂತ ಜೋ ಹೇಳ್ತಾ ಇರ್ತಾಳೆ. ಈ ಒಂದು ಸತ್ಯದಿಂದ ನಮ್ಮೆಲ್ಲರ ಜೀವನ ಇದೆ, ಅದು ನಿಮಗೆ ಗೊತ್ತು ತಾನೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಯಾಮಾರಿದ್ರು ನಮಗೆ ಚುಪ್ಪೆ ಗತಿ ಅಂತ ಅಂದಾಗ, ಛೇ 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 ಮಗಳೇ, ಆ ಥರ ಎಲ್ಲ ಹೇಳ್ಬೇಡ ಆಯಿತಾ, ಅವಳು ಬದುಕಿದ್ದಾಳೆ ಅನ್ನೋ ವಿಷಯ ಯಾರಿಗೆ ಗೊತ್ತಿಲ್ಲ ಅಂದಮೇಲೆ ಅವಳನ್ನ ಹುಡ್ಕೋಕ್ಕೆ ಯಾರು ಟ್ರೈ ಮಾಡ್ತಾರೆ ಹೇಳು ನೋಡೋಣ ಅಂತ ಪಾಲಾಕ್ಷ ಕೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ವೈಕುಂಠ ನಗಾಡ್ಕೊಂಡು, ಗೊತ್ತಾಗ್ತಿದೆ ನನಗೆ ಗೊತ್ತಾಗ್ತಿದೆ, ನನ್ನನ್ನು ಇಟ್ಕೊಂಡು ಎಷ್ಟೆಲ್ಲ ಆಟ ಆಡಿದ್ರು ಅವ್ವಾರ, ನಿಮಗೆ ಮಾಡ್ತೀನಿ, ಈಗಲೇ ನಾನು ಲಕ್ಷ್ಮೀಪುರಕ್ಕೆ ಹೋಗಿ ದಶರಥ ಸರ್ ಮಗಳು ಯಾರು ಅಂತ ಹುಡುಕ್ತೀನಿ, ನೋಡ್ತಾ ಇರಿ ನಿಮಗೆ ಯಾವ ರೀತಿ ನಾನು ಶಾಕ್ ಕೊಡ್ತೀನಿ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರಾ ಮತ್ತು ಈ ಕಡೆ ಶಾರದಾ ಇಬ್ಬರು ಸಹ ದೇವಸ್ಥಾನ ಮೆಟ್ಲಿದ್ದು ಕೆಳಗಡೆ ಬರ್ತಾ ಇರಬೇಕಾದ್ರೆ, ಪುಟ್ಟ ನನಗೆ ಯಾಕೋ ಎಡ್ದ ಕಣ್ಣು ಹೊಡ್ಕೋತಾ ಇದೆ, ಎಡ್ದ ಕಣ್ಣು ಹೊಡ್ಕೊಂಡ್ರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ, ಏನೋ ಅಪಶಕನ ಅಂತ ಅನಿಸುತ್ತೆ ಅಂತ ಸುಮಿತ್ರಾ ಹೇಳ್ತಿರ್ಬೇಕಾದ್ರೆ, ಏನಾಗಲ್ಲ ಬಿಡಿ ಅಮ್ಮ, ಒಂದ್ಸಲ ನನಗೂ ಅದೇ ರೀತಿ ಅನಿಸುತ್ತೆ ಅಂತ ಹಿಂತಿರುಗಿ ನೋಡ್ತಾ ಇರಬೇಕಾದ್ರೆ ಬೇಕು ಬೇಕಂತ ಗುಸ್ಸಕ್ಕೆ ನವೀನ ಗಾಡಿನ ಸ್ಟಾರ್ಟ್ಕೊಂಡು ಬರ್ತಾ ಇರಬೇಕಾದ್ರೆ ಅದನ್ನು ಶಾರದಾ ನೋಡಿ ಅಮ್ಮ ಅಂತ ಅವಳನ್ನ ಎಳ್ಕೊಂಡು ಬಿದ್ದುಬಿಡ್ತಾಳೆ. ಆಗ ಕೆಳಗೆ ಬಿದ್ದ ಶಾರದಾ ಎದ್ಬಿಟ್ಟು, ಏ ಏನ್ರೋ ಮೈಮೇಲೆ ಪ್ರಜ್ಞೆ ಇಲ್ದಲೆ ಗಾಡಿ ಓಡಿಸ್ತೀರಾ, ಒಂದು ನಿಮಿಷ ಹೆಚ್ಚು ಕಮ್ಮಿ ಆಗಿದ್ರು ಇವತ್ತು ಏನಾಗ್ತಾ ಇತ್ತು, ಏನ್ರೋ ಆಯ್ತೆ ಅಂತ ಬೈತಿರ್ಬೇಕಾದ್ರೆ ಸುಮಿತ್ರನೇ ಎದ್ಬಿಟ್ಟು, ಪುಟ್ಟ ನಿನಗೇನೂ ಆಗಿಲ್ಲ ತಾನೇ, ಒಂದು ನಿಮಿಷ ನಾವು ಯಾಮಾರಿದ್ರು ಕೈಲಾಸ ಸೇರಬೇಕಿತ್ತು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಲ್ಲಿರೋ ಅಕ್ಕಪಕ್ಕ ಜನ ಎಲ್ಲ ಸುಮಿತ್ರ ಶಾರದಾನ ನೋಡ್ತಾ ಇರ್ತಾರೆ. ಆಗ ಶಾರದಾ ಸುಮಿತ್ರ ಬಾಯಿನ ಮುಚ್ಚಿಬಿಡ್ತಾಳೆ. ಅಮ್ಮ ಈ ಥರ ಕೈಲಾಸಕ್ಕೆ ಹೋಗ್ತಿದ್ವಿ ಅಂತ ಅನ್ಬೇಡಿ ಯಾವತ್ತು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಟೆನ್ಷನ್ ಮಾಡಿಕೊಂಡು, ಅಮ್ಮ ಜ್ಯೋತಿಕಾ ಪಾರಿಜಾತ ಅತ್ತೆ ಎಲ್ಲರೂ ಬನ್ನಿ, ಅಜ್ಜಿ ಬನ್ನಿ, ಹಾಗೆ ಹೀಗೆ ಅಂತ ಎಲ್ಲರನ್ನೂ ಕರಿತಿರ್ಬೇಕಾದ್ರೆ ಎಲ್ಲರೂ ಟೆನ್ಷನ್ ಮಾಡಿಕೊಂಡು ಏನಾಯಿತು ಸಿದ್ದು ಅಂತ ಬಂದಾಗ ವಿಮಲ, ಏನು ಈ ಥರ ಕರೆದಿದ್ಯಾ, ನನಗೆ ತುಂಬ ಟೆನ್ಷನ್ ಆಗ್ತಿತ್ತು, ಹಾರ್ಟ್ ಬೀಟ್ ಬಡ್ಕತ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಹೌದು ನಾನೇನಾದ್ರು ಕರೆದ್ರೆ ನಿನಗೇನೂ ಆಗಲ್ಲ, ಅದೇ ನಿನ್ನ ಮಗ ಎತ್ತು ಕರಳಲ್ವಾ, ಕರೆದ ತಕ್ಷಣ ನಿನಗೆ ಈ ಥರ ಆಯಿತು ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಸುಮ್ಮನೆ ಇರ್ರಿ, ಈ ಟೈಮಲ್ಲೂ ತಮಾಷೆ ಮಾಡಬೇಡಿ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ ಏನು ವಿಷಯ ಅಂತ ಅಂದಾಗ, ನೋಡಿ ಒಂದು ವಿಷಯ ಹೇಳ್ತೀನಿ, ನಾಳೆ ಅತ್ತೆದು ಬರ್ಡೇ ಇದೆ, ನಾವು ಅವರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆಗ ದಶರಥ ಸುಮಿತ್ರನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಈ ಥರ ಮಾಡ್ತಿದ್ದೇನಪ್ಪ ಅಂದಾಗ ನಾನು ರೆಡಿ ಇದ್ದೀನಿ ಅಂತ ತಾತ ಶಿವನಾರಾಯಣ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೌದು ಫಂಕ್ಷನಲ್ಲಿ ಒಂದು ಪಲ್ಟಿ ಹಾಕ್ಬಿಡ್ನಿ ಅಂತ ಅಂದಾಗ ಸಿಕ್ಕಾಪಟ್ಟೆ ನಗಾಡ್ಕೊಂಡು ಅದು ಪಲ್ಟಿ ಅಲ್ಲ ಪಾರ್ಟಿ ಚಿಕ್ಕಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಅವ ಎಲ್ಲ ನಗಾಡ್ತಾ ಇರಬೇಕಾದ್ರೆ ಮತ್ತೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಪಲ್ಟಿ ಮಾಡೋರಿಗೆ ಅದು ಪಾರ್ಟಿ ಅಂತ ಅನ್ನೋಕ್ಕೆ ಬರಲ್ಲ ಬಿಡು ಅಂದಾಗ ಮತ್ತೆ ನಗಾಡ್ತಾ ಇರ್ತಾರೆ. ಸರಿ ಹಾಗಾದರೆ ನಾನು ಬ್ಲಾಕ್ ಫಾರೆಸ್ಟ್ ಕೇಕ್ನ ರೆಡಿ ಮಾಡ್ತೀನಿ ಅಂತ ಮುರಳಿ ಹೇಳ್ತಾ ಇರಬೇಕಾದ್ರೆ ವಿಮಲ ಹೇಳ್ತಾಳೆ, ನಾನು ಸ್ಯಾರಿನ ಹೋಗಿ ತಗೊಬರ್ಬೇಕು ಶಾಪಿಂಗ್ ಹೋಗಿ ಅಂತ ಅಂದಾಗ, ಹಾಂ ಎರಡು ಸ್ಯಾರಿ ತಗೊಬಾ, ಚೆನ್ನಾಗಿರೋದು ನೀನು ಇಟ್ಕೋ, ಚೆನ್ನಾಗಿದ್ದನ್ನ ಅಕ್ಕಂಗೆ ಕೊಡು ಅಂತ ಅಂದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಆವಾಗ ದಶರಥನು ಸಹ ನಾನೊಂದು ಗಿಫ್ಟ್ ತರಬೇಕು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ಲೈಟಿಂಗ್ ಎಲ್ಲ ಮಾಡಬೇಕು, ಎಲ್ಲನೂ ಅರೇಂಜ್ಮೆಂಟ್ ಮಾಡಬೇಕು ಅಂದಾಗ ಮತ್ತೆ ಮುರಳಿ ಆಯಿತು ಎಲ್ಲನೂ ಡೆಕೋರೇಷನ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಆವಾಗ ಪಾರಿಜಾತನು ಸಹ ನಾನು ಸೀರೆ ತಗೊಂಡು ಶಾಪಿಂಗ್ ಮಾಡೋಕೆ ಹೋಗ್ತೀನಿ ಅಂತ ಅಂದಾಗ ತಾತ ಸರಿ ಆಯಿತು ಎಲ್ಲ ರೆಡಿಯಾಗಿ ಅಂತ ಹೇಳ್ತಾ ಇರ್ತಾರೆ. ಆಗ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಏನಣ್ಣ ನಾಳೆ ಏನಾರು ಪ್ರಪೋಸ್ ಮಾಡೋ ಪ್ಲಾನ್ ಇದೆಯಾ ಅಂದಾಗ, ನೋಡು ಇರಬೇಕಾದ್ರೆ ನಾವು ಖುಷಿಯಾಗಿರಬೇಕು, ಪ್ರತಿಯೊಂದು ಕ್ಷಣ ನಾವು ಎಂಜಾಯ್ ಮಾಡಬೇಕು ವಿಮಲ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಾಳೆ ರೆಡ್ ರೋಸ್ ತೊಗೊಂಡು ನೀವು ಅತ್ತೆಗೆ ಪ್ರಪೋಸ್ ಮಾಡಬೇಕು ಅಂತ ಅಂದಾಗ, ಇಲ್ಲಪ್ಪ ನಾನು ಮಾಡಲ್ಲ ಅಂತ ದಶರಥ ಹೇಳ್ತಾ ಇದ್ದರೆ ತಾತ ಹೇಳ್ತಾ ಇರ್ತಾರೆ, ಇವಾಗಿಲ್ಲ ಅಂತಲೇ ಸಿದ್ದು ನಾಳೆ ಅದೇ ಕೆಲಸ ಮಾಡೋದು ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ.
ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಯಾರ್ಯಾರು ಯಾವ ರೀತಿ ಡೆಕೋರೇಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತೀನಿ, ಇವಾಗ ಪ್ಲ್ಯಾನ್ ಹೇಳ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಐಡಿಯಾನ ಕೊಡ್ತಾ ಇರ್ತಾನೆ. ಈ ಕಡೆ ಅಪ್ಪನಿಗೆ, ತಾತನಿಗೆ, ಹಾಗೆ ಜ್ಯೋತಿಕಾಗೆ ಎಲ್ಲರಿಗೂ ಒಂದೊಂದು ಐಡಿಯಾ ಕೊಟ್ಟಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಶಾರದಾ ಬೈತಾ ಇರ್ತಾಳೆ. ಆಗ ಸುಮಿತ್ರಾ, ಅಲ್ಲಮ್ಮ ಮಕ್ಕಳಿಗೋಸ್ಕರ ಅಪ್ಪ ಅಮ್ಮ ಕಾರ್ ಕೊಡಿಸಿದ್ರೆ ಇವ್ರಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ, ಆ ರೀತಿ ಹೊಡ್ಕೊಂಡು ಹೋಗ್ತಾರಲ್ಲ ಅಂದಾಗ, ಹೌದು ಇಂಥವ್ರನ್ನೆಲ್ಲ ಪೊಲೀಸಿಗೆ ಹಿಡ್ಕೊಡ್ಬೇಕು ಅಂತ ಬೈಕೊಂಡು ತನ್ನ ಪಾಡಿಗೆ ನಾನು ಹಣ್ಣು ಕಾಯಿ ಎಲ್ಲ ಬಿದ್ದದನ್ನು ಹಾಯ್ಕೊಂಡು ಬುಟ್ಟಿಗೆ ಹಾಕೋ ಬರಬೇಕಾದ್ರೆ ನವೀನ ಮತ್ತೆ ರಿವರ್ಸ್ ಹೊಡೆದು ಬೇಕು ಬೇಕು ಅಂತಲೇ ಶಾರದಾ ಗುದ್ದಿಸೋಕೆ ಹೋಗ್ತಾ ಇರಬೇಕಾದ್ರೆ ಅದನ್ನು ನೋಡಿದ ಸುಮಿತ್ರಾ ಶಾರದನ ದೂಕಿ ತಾನೇ ಗುದ್ದಿಸ್ಕೊಬಿಟ್ಟು ದಾಗ ಅವನು ಆಕ್ಸಿಡೆಂಟ್ ಮಾಡಿದ ತಕ್ಷಣ ಇಬ್ಬರು ದಿಕ್ಕಾಪಾಲಾಗಿ ಬಿದ್ದುಬಿಡ್ತಾರೆ. ಆಗ ಶಾರದಾಗೆ ಪ್ರಜ್ಞೆ ಬರುತ್ತೆ. ಆಗ ನೋಡಿದಾಗ ಸುಮಿತ್ರಾ ಬಿದ್ದರು ನೋಡಿ ಕಣ್ಣೀರು ಹಾಕೊಂಡು ಹತ್ರ ಬಂದುಬಿಟ್ಟು ಫೋನ್ ಮಾಡ್ತಾ ಇರ್ತಾಳೆ. ಈ ಕಡೆ ಸಿದ್ದು ಫೋನ್ ನೋಡೋದೇ ಇಲ್ಲ. ಆವಾಗ ಆ ಫೋನ್ನ ಈ ಕಡೆ ಜ್ಯೋತಿಕ ನೋಡಿಬಿಟ್ಟು ಮನೇಲಿದ್ದರೂ ಬಿಡಲ್ಲ, ಈಗ ಹೊರಗಡೆ ಹೋಗಿದ್ದಾಳೆ, ಅಲ್ಲಿದ್ದರೂ ಸಹ ಸಿದ್ದು ಕಾಲ್ ಮಾಡ್ತಿದ್ದಾಳೆ, ಇವಳೇ ಕಾಲ್ ಮಾಡ್ತಿದ್ದಾಳೆ ಅಂತ ಹಂಗೆ ಸೈಲೆಂಟ್ ಮಾಡ್ತಾ ಇರ್ತಾಳೆ. ಮತ್ತೆ ಫೋನ್ ಟ್ರೈ ಮಾಡೋ ಅಷ್ಟಕ್ಕೆ ಶಾರದಾ ಫೋನು ಸ್ವಿಚ್ ಆಫ್ ಆಗಿಬಿಡುತ್ತೆ. ಆವಾಗ ಕಣ್ಣೀರು ಹಾಕ್ಕೊಂಡು, ಅಯ್ಯೋ ದೇವರೇ, ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಡ್ತಲ್ಲ, ನೀನೇ ಕಾಪಾಡಬೇಕು ನಮ್ಮ ಸುಮಿತ್ರಮ್ಮನ ದೇವರೇ ಅಂತ ಕಣ್ಣೀರು ಹಾಕ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮತ್ತೆ ಶಾರದಾ ಕಣ್ಣೀರು ಹಾಕ್ಕೊಂಡು ಅಮ್ಮ ಎದ್ದಾಳಿ ಎದ್ದಾಳಿ ಅಂದರೂ ಸಹ ಎದ್ದಾಳ್ದಲ್ಲಿದ್ದಾಗ ದೇವ್ರೇ ದೇವ್ರೇ ಅಂತ ಬೇಡ್ಕೊತಾ ಇರ್ತಾಳೆ. ಆದರೆ ನವೀನ ಇಲ್ಲಿ ಆಕ್ಸಿಡೆಂಟ್ ಮಾಡಿ ತನ್ನ ಸೇಡನ್ನ ತೀರಿಸ್ಕೊಂಡೆ ಅಂತ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ವರ್ಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಅಮ್ಮ ಅಮ್ಮ ಅಂತ ಕೂಕೊಂಡು ಬಂದಾಗ, ಫ್ರೆಂಡ್ ನಮ್ಮಮ್ಮ ಎಲ್ಲಿ ಎಲ್ಲೂ ಕಾಣ್ತಿಲ್ಲ ಅಂದಾಗ, ಇದೇನು ಪುಟ್ಟ ಒಬ್ಬಳೇ ಬರ್ತಾ ಇದೆಯಲ್ಲ, ಶಾರದಾ ಅವರು ನಿನ್ನ ಜೊತೆ ಬರಲಿಲ್ವಾ ಅಂದಾಗ, ಇಲ್ಲ ಫ್ರೆಂಡ್ ನಾನು ತುಂಬ ಹೊತ್ತಿಂದ ಕಾಯ್ದೆ, ಅಮ್ಮ ಬರಲೇ ಇಲ್ಲ. ಆಗ ಪಕ್ಕದ ಬೀದಿ ನಿತಿನ್ ಇದ್ನಲ್ಲ ಅವರಪ್ಪ ಕಾರಲ್ಲಿ ಬರ್ತಾಯಿದ್ರು, ನಾನು ಒಬ್ಬಳೇ ಇರೋದನ್ನ ನೋಡಿ ನನ್ನನ್ನು ಕರ್ಕೊಬಂದರು ಅಂತ ಅಂದಾಗ, ಹೌದಾ ಹಾಗಾದರೆ ನೀನು ಒಬ್ಬಳೇ ಬಂದ, ನಾನು ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ಲು, ಏನೋ ಅಲ್ಲೇ ಹೋಗಿರ್ಬೋದು ಅಂತ ನಾನು ಅಂದ್ಕೊಂಡೆ, ತುಂಬ ಹೊತ್ತಾಯಿತು, ಅತ್ತೆನೂ ಅಮ್ಮನೂ ಹೋಗಿ ಏನಾಗಿರ್ಬೋದು ಇನ್ನೂ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ತಡಿಪುಟ್ಟ ಹಾಗಾದರೆ ನಿಮ್ಮ ಅಮ್ಮಂಗೆ ಕಾಲ್ ಮಾಡ್ತೀನಿ ಅಂತ ಫೋನ್ ಹುಡುಕ್ದಾಗ ಫೋನ್ ಸಿಗುತ್ತೆ. ಅವಾಗ ಫೋನ್ ತಗೊಂಡು ನೋಡಿದಾಗ ಐದಾರು ಮಿಸ್ ಕಾಲ್ ಮಾಡಿರ್ತಾಳೆ. ಇದೇನಿದು ಶಾರದವ್ರು ಮಿಸ್ ಕಾಲ್ ಮಾಡಿದಾರಲ್ಲ, ಬಹುಶಃ ನಿಮ್ಮನ್ನು ಕರ್ಕೊಬರೋಕೆ ಹೇಳೋಕ್ಕೆ ಅಂತ ಮಾಡಿದ್ದಾರೆ, ಸೈಲೆಂಟ್ ಆಗಿತ್ತು, ಸಾರಿ ಪುಟ್ಟ ಅಂದಾಗ, ಪರವಾಗಿಲ್ಲ ಬಿಡು ಫ್ರೆಂಡ್, ನಾನು ನಿತಿನ್ ಜೊತೆ ಬಂದಲ್ಲ, ಟೆನ್ಷನ್ ಮಾಡ್ಕೋಬೇಡ ಅಂದಾಗ, ಸರಿ ನೀನು ಫ್ರೆಶ್ ಅಪ್ ಆಗಿ ಹೋಗು ಅಂತ ಕಳಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕನ ಕರೆದ್ಬಿಟ್ಟು, ಶಾರದಾ ಅವರು ನನ್ನ ಫೋನಿಗೆ ಕಾಲ್ ಮಾಡಿದರು, ನೀನೇನಾದ್ರು ನೋಡ್ದ ಅಂತ ಅಂದಾಗ, ನಾನ್ಯಾಕೆ ನೋಡಲಿ, ಬೇಕಾದರೆ ಅವಳನ್ನೇ ಕೇಳು ಅಂತ ಕೋಪ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸುಮಿತ್ರನಿಗೆ ತುಂಬ ಏಟಾಗಿರೋದ್ರಿಂದ ತನ್ನ ಸೀರೆನ ಹರಿದು ಕಟ್ಬಿಟ್ಟು ಯಾರಾದರೂ ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಂದು ಕಾರ್ ಬಂದು ನಿಂತ್ಬಿಡುತ್ತೆ. ಸರ್ ಪ್ಲೀಸ್, ನಮ್ಮ ಅಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ, ದಯವಿಟ್ಟು ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಎಲ್ಪ್ ಮಾಡಿ ಎಲ್ಪ್ ಮಾಡಿ ಅಂತ ಕಾರ್ನ ಅಡ್ಡ ಹಾಕಿದಾಗ ಆ ಕಾರಿಂದ ಒಬ್ಬರು ಹೊರಗಡೆ ವ್ಯಕ್ತಿ ಬರ್ತಾರೆ. ಅದು ಬೇರೆ ಯಾರೂ ಆಗಿರಲ್ಲ, ನರಸಿಂಹ ಆಗಿರ್ತಾನೆ. ಅವನನ್ನು ನೋಡಿ ಶಾಕಾಗಿ ಶಾರದೆ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.